Hi guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನಪ್ಪ ಇದು ಬರೀ ದೀಪ ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಮ್ಮೂರಲ್ಲಿ ಆಶ್ರಮ ಇದೆ ಒಂದು ಚಿಕ್ಕದು, ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿ ಆಶ್ರಮ. ಅಲ್ಲಿ ದೀಪೋತ್ಸವ ಇತ್ತು. ಪೌರ್ಣಮಿ ಆಗಿರೋದ್ರಿಂದ, ಅಂದರೆ ಕಾರ್ತಿಕ ಮುಗಿದ ಮೇಲೆ ಪೌರ್ಣಮಿ ಬರುತ್ತಲ್ಲ, ಆವಾಗ ದೀಪೋತ್ಸವ ಮಾಡ್ತಾರೆ. ಮತ್ತು ಪ್ರತಿ ಪೌರ್ಣಮಿಗೂ ಕಳಸ ಉಡ್ಬಿಟ್ಟು ಭಜನೆ ಮಾಡ್ತಾರೆ ಮತ್ತು ಊಟನೂ ಹಾಕಿಸ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿ ಅಂದರೆ ಕೇಳಿರ್ತೀರ, ಈ ಕಾಲಜ್ಞಾನ ಎಲ್ಲ ಬರೆದಿದ್ದಾರಲ್ಲ ಆ ದೇವರು, ಗುರು ಅವರು ಅವ್ರಿಗೆ ದೀಕ್ಷೆ ತೊಗೊಂಡಿರ್ತಾರಲ್ಲ ಅವರೆಲ್ಲ ಬಂದಿರ್ತಾರೆ. ದೀಕ್ಷೆ ತೊಗೊಂಡಿರೋರು ಬರ್ತಾರೆ, ತೊಗೊಂಡಿಲ್ಲದೆ ಇರೋರು ಬರ್ತಾರೆ. ತುಂಬ ಚೆನ್ನಾಗಿ ಬಂದು ಭಜನೆ ಎಲ್ಲ ಮಾಡಿ ನೈಟು 12-1 ಗಂಟೆವರೆಗೂ ಭಜನೆ ಎಲ್ಲ ಮಾಡ್ತಾರೆ. ದೇವ್ರ ಜಪ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗ್ತಾರೆ. ಇವತ್ತು ನಾವು ಅದೇ ರೀತಿ ಬಂದಿರೋದು. ಅಂದರೆ ಇವತ್ತು ಸ್ವಲ್ಪ ದೀಪೋತ್ಸವ ಇತ್ತಲ್ಲ, ಸ್ವಲ್ಪ ಬೇಗನೆ ಬಂದ್ವಿ, ದೀಪ ಎಲ್ಲ ಹಚ್ಚೋದಿತ್ತು ಅಂತ. ಪ್ರತಿ ಪೌರ್ಣಮಿಗೂ ಏನು ದೀಪ ಹಚ್ಚಲ್ಲ, ಕಾರ್ತಿಕ ಪೌರ್ಣಮಿ ಮುಗಿದು ನೆಕ್ಸ್ಟ್ ಪೌರ್ಣಮಿ ಬರುತ್ತಲ್ಲ ಆವಾಗ ಮಾತ್ರ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲೂ. ನಾವು ಇಲ್ಲಿ ಮುಗಿಸ್ಕೊಂಡು ಹೇಮಾವತಿಗೆ ಹೋಗಬೇಕಾಗಿತ್ತು. ಅಲ್ಲಿನೂ ಲಕ್ಷ ದೀಪೋತ್ಸವ ಮತ್ತು ಹೂವಿನ ತೇರು ಎರಡೂ ಇತ್ತು. ಹಾಗಾಗಿ ನಾವು ಸ್ವಲ್ಪ ಬೇಗ ಬಂದ್ವಿ. ಇವತ್ತು ಫಂಕ್ಷನನ್ನು ಸ್ವಲ್ಪ ಇಲ್ಲಿ ಬೇಗ ಮುಗಿಸೋಣ ಅಂತ ಸ್ವಲ್ಪ ಬೇಗ ಬಂದ್ವಿ. ನಮ್ಮ ಅಣ್ಣ ಆವಾಗಲೇ ರೆಡಿಯಾಗಿ ನಿಂತಿದ್ದಾನೆ ಪೂಜೆ ಮಾಡೋಕ್ಕೆ. ಇನ್ನು ನಮ್ಮ ಅಣ್ಣನ ಮಗ ನಮ್ಮ ಅಮ್ಮನ ಹತ್ರ ಇರೋದು. ಅಂದರೆ ನಮ್ಮ ಅಪ್ಪಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ, ಅವ್ರು ಇನ್ನೂ ಸ್ನಾನ ಮಾಡ್ಕೊಂಡು ಬಂದಿಲ್ಲ ಪೂಜೆ ಮಾಡೋಕ್ಕೆ ಅಂತ. ನಮ್ಮ ದೊಡ್ಡಮ್ಮ ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ ಮತ್ತು ಅಲ್ಲಿ ಬಂದಿರೋರೆಲ್ಲನೂ ಬದನೆಕಾಯಿ ಬಜ್ಜಿ ಅಂತ ಮಾಡ್ತಾಯಿರೋದು. ಇವ್ರು ಬಜ್ಜಿ ಮಾಡ್ತಾಯಿದ್ದಾರೆ, ನಮ್ಮ ಅತ್ತಿಗೆ ಪಾಯಸ ಮಾಡ್ತಾಯಿದ್ದಾರೆ. ಶಾವಿಗೆ ಪಾಯಸ ಮಾಡಿದರು, ತುಂಬ ಚೆನ್ನಾಗಿತ್ತು. ಆಮೇಲೆ ಇದು ದೇವಿ ಅಂಬಾದೇವಿದು. ಇನ್ನು ದೀಪ ಎಲ್ಲ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ದೇವಿ ಕತೆ ಎಲ್ಲ ಓದಿಸ್ತಾರೆ ಇಲ್ಲಿ, ಅದಕ್ಕೋಸ್ಕರ ಇಲ್ಲಿ ಅಂಬಾದೇವಿ ಫೋಟೋನು ಇಲ್ಲೇ ಇಟ್ಟಿದ್ದಾರೆ. ಇಲ್ಲಿ ಪಕ್ಕದಲ್ಲಿರೋದು ವೀರಬ್ರಹ್ಮೇಂದ್ರ ಸ್ವಾಮಿದು ಮೆರವಣಿಗೆ ದೇವರು. ನಾನಿಲ್ಲಿ ಅಡ್ಡ ನಿಂತಿದ್ದೀನಿ, ತೋರಿಸ್ತೀನಿ ಆಮೇಲೆ. ಇನ್ನು ಒಬ್ಬೊಬ್ಬರಾಗಿ ಎಲ್ಲರೂ ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಥರ ಎಲ್ಲ ದೀಪೋತ್ಸವ ಮಾಡಿದಾಗ ದೇವಸ್ಥಾನಗಳಲ್ಲಿ ತುಂಬ ನೆಮ್ಮದಿ ಸಿಗುತ್ತೆ. ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡೋದೇ ತುಂಬ ಖುಷಿ. ನಿಮಗೆಲ್ಲ ಯಾವ ಥರ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ದೀಪ ಹಚ್ಚಿದಾಯಿತು ಮೇಲ್ಗಡೆ, ಮತ್ತು ಕೆಳಗಡೆನೂ ಸ್ವಲ್ಪ ರಂಗೋಲಿ ಎಲ್ಲ ಹಾಕಿಬಿಟ್ಟು ಸಿಂಪಲಾಗಿ ಒಂದು ಹೂವದ ಥರ ಡೆಕೋರೇಟ್ ಮಾಡಿ ದೀಪ ಹಚ್ಚುತ್ತಾ ಇದ್ದೀವಿ ನಾನು ನಮ್ಮ ಅತ್ತಿಗೆ. ಅಂದರೆ ಜಾಸ್ತಿ ಏನು ಹಾಕಿಲ್ಲ, ಸಿಂಪಲಾಗಿದೆ, ತುಂಬ ದೊಡ್ಡದಾಗೇನಿಲ್ಲ. ಲಾಸ್ಟ್ ಟೈಮ್ ಎಲ್ಲ ಊರವರೆಲ್ಲ ಬಂದು ತುಂಬ ಚೆನ್ನಾಗಿ ಇನ್ನೂ ಗ್ರ್ಯಾಂಡಾಗಿ ಮಾಡಿದರು. ಈ ಸಲ ಅಂದರೆ ಅಲ್ಲೂ ಹೇಮಾವತಿಲೂ ಇವತ್ತೇ ಇರೋದ್ರಿಂದ ಇಲ್ಲಿ ಸ್ವಲ್ಪ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೇಮಾವತಿಗೆ ಹೊರಡ್ತೀವಿ. ಅದೂ ಜನ ಏನಾದರೂ ಕಮ್ಮಿ ಇದ್ದರೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಅಲ್ಲಿ ತುಂಬ ಜನ ಇರ್ತಾರೆ, ಮಾಡೋಕ್ಕಾದರೆ ಮಾಡ್ತೀನಿ ಗೈಸ್. ಇನ್ನೇನೆಲ್ಲ ದೀಪ ಹಚ್ತಾ ಇದ್ದೀವಿ. ಊರಲ್ಲಿರೋರು ಸ್ವಲ್ಪ ಜನ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಹೊರ್ಗಡೆ ಎಲ್ಲ ಇಟ್ಟಿದ್ವಿ ಕಂಬದ ಮೇಲೆ. ಆಮೇಲೆ ಅಗಿನ್ ಇದನ್ನು ಮಾಡ್ತಾರಲ್ಲ, ಹೋಮ ಮಾಡ್ತಾರಲ್ಲ, ಆ ಥರದ್ರ ಮೇಲೆಲ್ಲ ಇಟ್ಟಿದ್ರು ದೀಪ. ಅಲ್ಲಿ ಹೊರ್ಗಡೆ ಹಚ್ತಾ ಇದ್ದಾರೆ, ನಾವು ಇಲ್ಲೇ ಹಚ್ತಾ ಇದ್ದೀವಿ, ನಾನು ನಮ್ಮ ಅತ್ತಿಗೆ. ಇಲ್ಲಿ ಹಚ್ಬಿಟ್ಟು ಆಮೇಲೆ ಇಲ್ಲಿ ಪೂಜೆ ಮಾಡಿ ಹೊರ್ಗಡೆ ಹೋಗೋಣ, ಅಲ್ಲಿರೋದು ಹಚ್ಚೋಣ ಅಂತ ಹೇಳ್ಬಿಟ್ಟು ಫಸ್ಟು ಒಳಗಡೆದು ಹಚ್ತಾ ಇದ್ದೀವಿ. ಒಂದು ಸೈಡಲ್ಲಿ ಎಲ್ಲರೂ ಕೂತ್ಕೊಂಡು ಭಜನೆ ಮಾಡ್ತಾಯಿದ್ದಾರೆ. ಇನ್ನು ಪೂಜೆಗೆಲ್ಲ ಅಲಂಕಾರ ಮಾಡಿ ನಮ್ಮಣ್ಣ ಹೊರಗಡೆ ಇದ್ದ, ಅಂದರೆ ಭಜನೆ ಮಾಡ್ತಾಯಿದ್ದಾರಲ್ಲ ಅಲ್ಲಿದ್ದಾನೆ. ನೋಡಿ, ಈ ಥರ ಕಳಸ ಉಡ್ತಾರೆ ಫಸ್ಟು. ಪ್ರತಿ ಪೌರ್ಣಮಿಗೂ ಇದೇ ಥರ ಕಳಸ ಉಡ್ತಾರೆ. ಕಳಸ ಹೂಡಿ ಆದಮೇಲೆ ಎಲ್ಲ ಅಲಂಕಾರ ಮಾಡಿ ದೇವರಿಗೆ ಎಡೆ ಮಾಡ್ತಾರೆ. ಅಂದರೆ ಎಡೆ ಅಂದರೆ ನಮ್ಮ ಕಡೆ ನೈವೇದ್ಯಕ್ಕೆ ಇಡ್ತೀವಲ್ಲ, ಅದನ್ನು ಎಡೆ ಅಂತ ಹೇಳ್ತೀವಿ. ಅದನ್ನು ಎಲ್ಲ ಎಡೆ ಮಾಡಿ ಫಸ್ಟು ನೈವೇದ್ಯ ಮಾಡಿ ದೇವರಿಗೆ. ಒಂದು ಕಡೆ ಹೆಣ್ಮಕ್ಳೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿರ್ತಾರೆ, ಅಷ್ಟರವರೆಗೂ ಒಂದು ಕಡೆ ಎಲ್ಲ ಭಜನೆ ಮಾಡ್ತಾಯಿರ್ತಾರೆ. ಅದೆಲ್ಲ ಪೂಜೆ ಆದಮೇಲೆ ನೈವೇದ್ಯ ಮಾಡಿ ಸ್ವಲ್ಪ ಸ್ವಲ್ಪ ಹೊತ್ತು ಭಜನೆ ಮಾಡಿ ಆದಮೇಲೆ ಊಟಕ್ಕೆ ಹೋಗ್ತಾರೆ. ನೋಡಿ, ನಾವು ಇವಾಗೆಲ್ಲ ಹಚ್ಚಿ ಆಯಿತು. ಹೊರ್ಗಡೆನೂ ನೋಡ್ಕೊಂಬಂದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅಲ್ಲಿ ಎಲ್ಲ ಹಚ್ಚಿದ್ದಾರೆ ಆಲ್ರೆಡಿ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಬರೀ ದೀಪ ಇಟ್ಟಾಗ ಯಾವ ಥರ ಇತ್ತು ಮತ್ತು ಹಚ್ಚಿದ ಮೇಲೆ ಯಾವ ಥರ ಇತ್ತು ಕಮೆಂಟ್ ಮಾಡಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವ ಥರ ಇದೆ, ನಿಮ್ಗೆ ಯಾವ ಥರ ಅನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಆಮೇಲೆ ಇಲ್ಲಿ ಇನ್ನೂ ಒಂದು ದೀಪ ಹಚ್ಚಿರಲಿಲ್ಲ, ಅದನ್ನು ತೋರಿಸ್ತಾ ಇದ್ದೆ, ಅಲ್ಲೊಂದು ಬಿಟ್ಟಿದ್ದೀರಾ ನೋಡಿ ಅಂತ ಹಚ್ತಾ ಇದ್ದಾರೆ. ಇಲ್ಲಿ ಹೋಮ ಮಾಡ್ತಾರೆ, ಅಂದರೆ ಜಾತ್ರೆಯಲ್ಲಿ ಮಾತ್ರ ಮಾಡೋದು, ಪ್ರತಿ ತಿಂಗಳು ಏನು ಮಾಡೋದಿಲ್ಲ, ಜಾತ್ರೆಯಲ್ಲಿ ಅಷ್ಟೇ ಹೋಮ ಮಾಡ್ತಾರೆ. ಅಂದರೆ ಜನವರಿ ಮೂಮೆಂಟಲ್ಲಿ ಜಾತ್ರೆ ಮಾಡ್ತಾರೆ, ಚೆನ್ನಾಗಿರುತ್ತೆ ಜಾತ್ರೆದೂ. ಜಾತ್ರೆಗೆ ಬಂದಾಗ ಜಾತ್ರೆ ವಿಡಿಯೋನು ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಇನ್ನು ಹೊರ್ಗಡೆ ಹಚ್ಚಿ ಇನ್ನು ಯಾವ್ಯಾವ ಉಳ್ದಿರ್ತಾವೋ ಅದಕ್ಕೆಲ್ಲ ನಮ್ಮ ಅತ್ತಿಗೆ, ಆಮೇಲೆ ನಮ್ಮ ರೇಖಾ, ನಮ್ಮ ಅತ್ತಿಗೆ ಮಗಳು, ಅಮ್ಮ ಎಲ್ಲ ದೀಪ ಹಚ್ತಾಯಿದ್ರು. ನಾನು ಬಂದೆ ಒಳಗಿಂದ, ಎಲ್ಲ ಹಚ್ಚಿದ್ದಾಯಿತು. ಎಲ್ಲ ಮುಗಿಸ್ಕೊಂಡು ಒಂದು ಸತಿ ನೋಡ್ತಾಯಿದ್ದೀವಿ ಯಾವ ಥರ ಕಾಣ್ತಿದೆ ಅಂತ. ಅಂದರೆ ತುಂಬ ಚೆನ್ನಾಗಿ ಕಾಣುತ್ತಲ್ಲ, ನಾವು ಡೈಲಿ ನೋಡೋದಕ್ಕೂ ಈ ಥರ ದೀಪ ಹಚ್ದಾಗ ನೋಡೋದಕ್ಕೂ ಹೊಸ್ದಾಗಿ ಕಾಣುತ್ತೆ ದೇವಸ್ಥಾನ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಆ ಕಡೆ ಈ ಕಡೆ ಬಾಗ್ಲ ಹತ್ರನೂ ಹಚ್ಚಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಕಡೆ ಭಜನೆ ಮಾಡ್ತಾ ಕೂತಿದ್ದಾರೆ. ಇನ್ನು ನಮ್ಮಣ್ಣ ಪೂಜೆ ಮಾಡ್ತಾ ಇದ್ದಾರೆ ಒಳಗಡೆ. ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ ದೇವರು, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಆಂಧ್ರ ಸೈಡ್ ಇರೋರಿಗೆ ಗೊತ್ತಿರುತ್ತೆ ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನ ಬರ್ದಿರೋರು ಅಂತ. ಕರ್ನಾಟಕದಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ. ನಾನೇ ಕೇಳಿದ್ದೀನಿ ಎಷ್ಟೋ ಜನಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿ ಬಗ್ಗೆ ಗೊತ್ತಾ ನಿಮಗೆ ಅಂತ. ಅವರಿಗೆ ಗೊತ್ತಿಲ್ಲ ತುಂಬ ಜನಕ್ಕೆ. ಆಂಧ್ರದಲ್ಲಿರೋರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ ಕಾಲಜ್ಞಾನ ಬರ್ದಿರೋರು ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ. ಅಂದರೆ ದೊಡ್ಡ ದೇವಸ್ಥಾನನೇ ಇದೆ ಪೋತ್ಲೂರು ಅಂತ, ಕಂದಿಮಲಯಪಲ್ಲಿ ಸೈಡು, ಕಡಪ ಸೈಡ್ ಇರೋದು ದೇವಸ್ಥಾನ. ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ತಾತ ಅವರು ದೀಕ್ಷೆ ತೊಗೊಂಡಿದ್ರು. ಆವಾಗಿಂದನೂ ಇಲ್ಲಿ ದೇವಸ್ಥಾನ ಕಟ್ಟಿ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ಅಪ್ಪ ಅವರು ಮತ್ತು ಆಮೇಲೆ ಊರಲ್ಲಿ ಯಾರ್ಯಾರು ದೀಕ್ಷೆ ತೊಗೊಂಡಿರ್ತಾರಲ್ಲ ಅವರೆಲ್ಲರೂ ಸೇರಿ ಒಂದು ಕಮಿಟಿ ಥರ ಇದೆ, ಎಲ್ಲರೂ ಸೇರಿ ನಡ್ಸ್ಕೊಂಡು ಹೋಗ್ತಾರೆ. ಮತ್ತು ಊರವರು ಎಲ್ಲ ಬರ್ತಾರೆ, ಗ್ರಾಮಸ್ಥರು, ಊರಲ್ಲಿರೋರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ದೇವಸ್ಥಾನ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಖುಷಿ, ಪ್ರತಿ ಪೌರ್ಣಮಿಗೂ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು, ಇಲ್ಲಿ ಎಲ್ಲ ಪೂಜೆ ಮಾಡಿ ಭಜನೆ ಮಾಡಿಕೊಂಡು, ಆಮೇಲೆ ಎಲ್ಲರೂ ಒಟ್ಟಾಗಿ ಬಂದು ಒಂದು ಹತ್ರ ದೇವ್ರಿಗೆ ನೈವೇದ್ಯ ಮಾಡಿ ಆ ಊಟ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರಲ್ಲ, ಅದೇ ಒಂಥರ ಖುಷಿ. ಈ ಥರ ಒಗ್ಗಟ್ಟಾಗಿದ್ದರೆ ಯಾವುದು ಏನು ತೊಂದರೆ ಆಗಲ್ಲ ಅಲ್ವಾ? ಎಲ್ಲೇ ಆಗಲಿ ಒಗ್ಗಟ್ಟಾಗಿರಬೇಕು, ಅದೇ ನಮ್ಮನ್ನು ಕಾಪಾಡೋದು. ನೋಡಿ ಯಾವ ಥರ ಭಜನೆ ಮಾಡ್ತಾಯಿದ್ದಾರೆ. ಜನ ಬರ್ತಾರೆ ಇನ್ನೂ ತುಂಬ ಜನ. ಇವತ್ತು ಹೇಮಾವತಿಲೂ ಫಂಕ್ಷನ್ನು, ಅಂದರೆ ಅಲ್ಲಿನೂ ಜಾತ್ರೆ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆ.
ನಮ್ ದಡಮ್ಮ ಲಾಸ್ಟ್ ಬಂದೈತೆ ನೋಡಿ, ಎಲ್ಲ ಮುಗಿದ್ಮೇಲೆ ಬಂದೈತೆ. ಏ ಹೇಮಂತ, ನೀಟಾಗಿ ಇಕ್ಕು ರೌಂಡಾಗಿ ಎಲ್ಲಾನು. ಆ ದೀಪ ದಡಮ್ಮ ಒಯ್ಯು.
ಇನ್ನೇನು ಎಲ್ಲ ಪೂಜೆ ಎಲ್ಲ ಆಯಿತು ಗೈಸ್. ಇವತ್ತು ಭಜನೆ ಸ್ವಲ್ಪ ಬೇಗನೆ ನಿಲ್ಲಿಸಿದ್ರು, ಅದಕ್ಕೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಎಲೆ ತಂದಿದ್ದಾರೆ, ಅವೆಲ್ಲಿಟ್ಟಿದ್ದಾರೆ ಮರ್ತೋಗಿರೋದ್ರಿಂದ ಬಾಳೆ ಕಂದು ಕಟ್ಟಿದ್ರಲ್ಲ ಅದರಲ್ಲಿರೋವೆ ಕುಯ್ಕೊಂಡ್ರು. ಕುಯ್ಕೊಂಡಾದ್ಮೇಲೆ ಊಟ ಎಲ್ಲ ಬಡಿಸಿದ್ಮೇಲೆ ಈ ಥರ ಪೂಜೆ ಮಾಡ್ತಾರೆ ನಮ್ಮ ಕಡೆ. ಅಂದರೆ ಎಲ್ಲಾದರೂ ದೇವಸ್ಥಾನದಲ್ಲಿ ಊಟ ಬಡಿಸಿದ್ಮೇಲೆ ಈ ಥರ ಊಟಕ್ಕೆಲ್ಲ ಪೂಜೆ ಮಾಡಿಸ್ತಾರೆ.
ಶಿವಾಯ ನಮಃ, ಶಿವಾಯ ನಮಃ.
నది పొంగి పరవళ్లు త్రొక్కింది.
శ్రీకృష్ణుడు దేవకీ గర్భాన జన్మించినప్పటికీ యశోదాదేవి వద్ద పెరిగినాడు. శ్రీ స్వామివారు కూడా ప్రకృతమ్మ గర్భాన జన్మించి వీరపాపమాంబ వద్ద పెరిగినారు. శ్రీకృష్ణుడు మన్ను తిన్నాడని విని పెంపుడు తల్లి మందలించినప్పుడు నోరు తెరచి 14 లోకాలను తన విశ్వరూపమును చూపి జ్ఞానబోధ చేసినాడు. శ్రీ స్వామివారు కూడా తనను విడిచి వెళ్ళిపోతున్నాడని అజ్ఞానంతో బాధపడిన పెంపుడు తల్లి వీరపాపమ్మకు రెండో స్థితిని, విశ్వరూపమును, సృష్టి రహస్యాలను బోధించి చూపించి జ్ఞానబోధ చేసినారు.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಜೈ ಶ್ರೀಮದ್ ವಿರಾಟ್ ಪೋತಲೂರಿ ವೀರ ಬ್ರಹ್ಮೇಂದ್ರ ಸಮರ ವಾರಿಕೋ, ಮಾತಾ ಗೋವಿಂದ ಮಾಂಬಾಕೋ, ಕುಲಕ್ಮತ ಈಶ್ವರಿ ದೇವಿಕೋ, ಸಾಧು ಸಿದ್ದೇಶ್ವರ ವಾರಿಕೋ, ಅಚ್ಚಮ್ಮ ತಲ್ಲಿಕೋ, ಕೋಲರಮ್ಮ ತಲ್ಲಿಕೋ, ವೆಂಕಟೇಶ್ವರ ವಾರಿಕೋ, ಶ್ರೀ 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 ವೀರ ಭಗವತ್ ಸಿದ್ಧ ವೆಂಕಟೇಶ್ವರ ಸ್ವಾಮಿ ಪಾದಪದ್ಮಗಳಿಗೆ,
శ్రీకృష్ణుడు నందగోకులంలో ఆవులను కాచి గోపాలుడయ్యాడు. శ్రీ భగవానుడు కూడా బలరాము పల్లెలో ఆవులు కాచి గోపాలుడైనాడు. శ్రీకృష్ణుడు కృష్ణ యొక్క పుత్రుల యొక్క శక్తిని సాధించాడు.
ಗುರು ಹಿರಿಯರ ದಿವ್ಯ ಪಾದಪದ್ಮಗಳಿಗೆ, ಸಾಧು ಸಂತಾನ ಪಾದಪದ್ಮಗಳಿಗೆ, ಜೈ ಶ್ರೀಮದ್ ವಿರಾಟ್ ಪೋತಲೂರಿ ವೀರ ಬ್ರಹ್ಮೇಂದ್ರ ಸ್ವಾಮಿ ಪಾದ ಗೋವಿಂದ,
శ్రీ స్వామివారు కృష్ణుని అభిషేకముడైన బ్రాహ్మణుణ్ణి తన మానస పుత్రుడు చేశారు. శ్రీకృష్ణుడు అశ్వత్థామ మహారాజు తల్లి గర్భం నుండి కూతుళ్ళను పరీక్షిత్ మహారాజును పునర్జీవింప చేశాడు.
ಮಾತಾ ಗೋವಿಂದಮ್ಮ నీ పాద సేవ ಗೋವಿಂದ, ಕುಲಕುಲದ ಈಶ್ವರಿ ದೇವಿ నీ పాద ಸೇವ ಗೋವಿಂದ, ಸಾಧು ಸಿದ್ದೇಶ್ವರ ಸ್ವಾಮಿ నీ పాద సేవ ಗೋವಿಂದ, ఆత్మరామ పరబ్రహ్మ ಗೋವಿಂದ ಗೋ
శ్రీ బ్రహ్మగారు ప్రక్కనే తన భార్య రూపం అశ్వత్థామను కూడా తిరిగి ఆరాధించినారు. శ్రీకృష్ణుడు భూలోకము తొలగింపబడిన కురుక్షేత్ర మహాసంగ్రామము సృష్టించి పాప నిర్మూలన చేసినాడు.
ಸಿದ್ದೇಶ್ವರ ಸ್ವಾಮಿ ಪಾದಪದ್ಮಗಳಿಗೆ ನಮೋ ನಮಃ. ಭೂಕುಲ ಪಾದ ಪದ್ಮಗಳಿಗೆ ನಮೋ ನಮಃ.
శ్రీ బ్రహ్మగారు కాలజ్ఞానము ద్వారా ప్రకృతి ప్రళయాలను సృష్టించి పాప నిర్మూలన చేయుచున్నారు.
ಅಖಂಡಾಲ ಸ್ವಾಮಿ ಪಾದಪದ್ಮಗಳಿಗೆ ನಮೋ ನಮಃ. ನವಕೋಟಮ್ಮ ತಾಯಿ ಪಾದಪದ್ಮಗಳಿಗೆ ನಮೋ ನಮಃ.
శ్రీకృష్ణ పరమాత్మ లోక కళ్యాణార్థం మానవులకు భగవద్గీతను ప్రసాదించాడు.
ಓಂ ಶ್ರೀರೂಪ ಸಹಸ್ರಾಣಿ.